ಎಲ್ಲ ಹೇಳ್ತಾರೆ ತೆಂಗು ಶುಂಠಿ ಹಾಕಿರೋ ತೋಟದಲ್ಲಿ ಮ ತೋಟ ಎಲ್ಲ ಹಾಳಾಗಿ ಹೋಗುತ್ತೆ ಅಂತಾರೆ.
ಹಾಂ ಹಾಂ
ನಮ್ಮದೇನಿಲ್ಲ, ಇನ್ನೂ ಇಂಪ್ರೂವ್ ಆಗಿದೆ. ಟೊಮೆಟೊ ಬೆಳೆದು ಬೆಂಗಳೂರಿಗೆ ಹೋಗಿ ಖಾಲಿ ಬಂದಿದ್ದೀವಿ.
ಅಂದ್ರೆ ಅಲ್ಲಿ
ಹಾಲು ಡೈಲಿ ಇಪ್ಪತ್ತೆರಡು ಲೀಟ್ರ್ ಇಪ್ಪತ್ತ್ಮೂರು ಲೀಟ್ರ್ ಆಗುತ್ತೆ one time one Time.
One time.
ಇದೇ ಸುಮ್ಮನೆ ಹಾಕಿದ್ರು ಗೊತ್ತಾಗಲಿಲ್ಲ, ಅದು ಸ್ವಲ್ಪ ಐಡಿಯಾ ಅದು ಅವಾಗ ಇದಾಗಲಿಲ್ಲ.
ಹಾಂ ಹಾಂ ಅವಾಗ
ಅದ್ರ ಜೊತೆಗೆ ನಮಗೆ ಚಿರತೆ ಕಾಟ, ಚಿರತೆ ಚಿರತೆ ನಮಗೂ ಒಂದು ಸಲ ಅಟ್ಯಾಕ್ ಮಾಡಿತ್ತು.
ಚಿರತೆ. ಹಾಂ ಹಾಂ
ಶುಂಠಿ ಇಪ್ಪತ್ತು ಕ್ವಿಂಟಲ್ ಹಾಕಿದ್ದೀವಿ. ನಾವು ನೂರೈವತ್ತು ಚೀಲ ನೂರೈವತ್ತು ಚೀಲ ನಿರೀಕ್ಷೆ ಮಾಡಿದ್ದೀವಿ.
ಇಳುವರಿ. ಅಕ್ಷಯಕಲ್ಪಕ್ಕೆ ಈ ವಿಚಾರದಲ್ಲಿ ಒಂದು thanks ಹೇಳಲೇಬೇಕು.
ಹೇಳಲೇಬೇಕು ನಮಗೆ, ಅಡಿಕೆ ಬೆಳೆದು ಕಾರಲ್ಲಿ ತಿರುಗಾಡ್ತಾರೆ.
ಹಾಂ, ಇದು ಹಸುವಿನ ಕೊಟ್ಟಿಗೆ.
ಹಸುವಿನ ಕೊಟ್ಟಿಗೆ.
ಹಾಂ ಹಾಂ
ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನನ್ನ ಹೆಸರು ಬಸವರಾಜು, ಯಡವನಹಳ್ಳಿ ಗ್ರಾಮ, ಗಣಸಿ ಹೋಬಳಿ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ನಾಲ್ಕು ಎಕರೆ ತೆಂಗಿನ ತೆಂಗಿನ ತೋಟ ಇದೆ, ಒಂದು ಎಕರೆ ಅಡಿಕೆ ತೋಟ ಇದೆ. ಅಲ್ಲಿ ಅಂತರ ಬೆಳೆಯಾಗಿ ಶುಂಠಿ, ಮುಸುಕಿನ ಜೋಳ, ಅಡಿಕೆ, ಇನ್ನು ಸಪೋಟ, ಹಲಸು, ಮಾವು, ತೊಂಡೆ, ನಿಂಬೆ ಎಲ್ಲ ಬೆಳೆಯನ್ನು ನಾವು ಸಾವಯವ ಕೃಷಿಯಲ್ಲೇ ಬೆಳೀತಾ ಇದ್ದೇವೆ.
ಈ ತೆಂಗು ಎಷ್ಟು ವರ್ಷದ ಗಿಡಗಳು ಮತ್ತೆ ಇದ್ರ ಬಗ್ಗೆ ಒಂದು ಸಣ್ಣ ಒಂದು ಮಾಹಿತಿ ಕೊಡಿಯಲ್ಲ, ಏನಕ್ಕಂದ್ರೆ ಎಲ್ಲದರಲ್ಲೂ ಒಳ್ಳೆ ಕಾಯಿ ಕಟ್ಟಿದೆ.
ಇಪ್ಪತ್ತು
ಹಾಂ,
ನಾ ಇಪ್ಪತ್ತೈದು ವರ್ಷದ್ದಿದು, ಇಪ್ಪತ್ತೈದು ವರ್ಷದ ಗಿಡ.
ಇಪ್ಪತ್ತ ಐದು ವರ್ಷದ್ದು. ಹಾಂ ಹಾಂ
ನಾವು ಮೊದಲು ಎಲ್ಲ ತರಕಾರಿ ಬೆಳೀತಾ ಇದ್ವಲ್ಲ, ಅದರಿಂದ ಬೇಗ ಮರ ಸ್ವಲ್ಪ ಇಂಪ್ರೂವ್ ಆಗಿದ್ದಾವೆ.
ಹಾಂ ಹಾಂ ಓ, ಮೊದಲು ತರಕಾರಿ ಬೆಳೀತಾ ಇದ್ರ ಇಲ್ಲಿ?
ಒಳ್ಳೆ ತರಕಾರಿ ಬೆಳೀತಾ ಇದ್ದು ಒಳ್ಳೆ ಇಳುವರಿ ಒಳ್ಳೆ ಇಳುವರಿ ಕೊಡ್ತಾ ಇದ್ದಾವೆ.
ಹಾಂ ಹಾಂ
ನಾವು ಈಗ ನೂರ ಮೂವತ್ತು ಗಿಡ ಅಂದರೆ ಹದಿನೆಂಟು ಸಾವಿರ ತನಕ ಕಾಯಾಗಿದೆ,
ಹದಿನೆಂಟು ಸಾವಿರ ಕಾಯಿ.
ಹದಿನೆಂಟು ಸಾವಿರ ಆಗಿದೆ.
ಹಾಂ ಹಾಂ
ಆವ್ರೇಜ್ ಬರೋದು ಅಲ್ಲಿಗೆ ಒಂದು ಹದಿಮೂರು ಸಾವಿರ ಆವ್ರೇಜ್ ಅಂದರೆ ಒಂದು ಮರಕ್ಕೆ ನೂರು ಲೆಕ್ಕ.
ಹಾಂ ಹೌದು.
ಆದರೆ ಈಗ ಹದಿನೆಂಟು ಸಾವಿರ ತನಕ ಬರ್ತದೆ.
ಇದ್ರದ್ದೊಂದು ನಿರ್ವಹಣೆ ಹೇಗಿದೆ ನಿಮ್ಮದು?
ನಾವೇನಿಲ್ಲ, ಇದು ಹಸಿನ ಗೊಬ್ಬರ, ನಮ್ಮದೇ ಮನೆ ಸಗಣಿ, ಆಮೇಲೆ ಗಂಜಲ.
ಹ್ಞೂ ಈ ಸೋಗೆಗಳಿದ್ದು ಬೀಳ್ತಾವಲ್ಲ ಸೋಗೆಗಳು, ಅದ್ರದ್ದು ಹೆಂಗೆ ಸೆಟಪ್ ಮಾಡ್ಕೊಂಡಿದ್ದೀರಾ, ಏನು ಮಾಡ್ತೀರಾ ಅದನ್ನ?
ಹಾಂ, ಸೋಗೆ ಬಿದ್ದಿದ್ದ ಒಂದು ಎರಡು ಒಂದು ಹತ್ತು ಕುಂಟಿಗೆ ಹಾಕ್ಕೊಂತೀವಿ.
ಓ ಓ ಬೇರೆ ಬೇರೆ ಜಾಗದಲ್ಲಿ ಬಿದ್ದಿರೋಂಥವನ್ನ ಬರೀ ಹತ್ತು ಗುಂಟೆಗೆ ಹಾಕೊಳ್ತೀರಾ?
ಒಂದು ಒಂದು ಹತ್ತು ಕುಂಟೆಗೆ ಹಾಕ್ಯಂತೀವಿ. ಈಗ ನೆಕ್ಸ್ಟ್ ಅದಕ್ಕೆ ಹಾಕ್ತೀವಿ. ಈಗ ನೆಕ್ಸ್ಟು ಇನ್ನು ಎರಡು ವರ್ಷ ಬಿಟ್ಟು ಅದು ಶುಂಠಿ ಹಾಕೋದು, ಅದಕ್ಕೆ ಹಾಕ್ಕೊಂತೀವಿ.
ಹಾಂ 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 ಓಕೆ.
ಅಲ್ಲಿ ಮಲ್ಚಿಂಗ್ ಮಾಡ್ತೀವಿ. ಒಂದು ವರ್ಷ ಒಂದು ಆರು ಒಂದು ಆರು ತಿಂಗಳು ಬಿಟ್ಟು ಎಲ್ಲ ಸ್ವಲ್ಪ ಕರಗುತ್ತಲ್ಲ, ಆವಾಗ ಅದನ್ನ ಅಲ್ಲಿ ಮಲ್ಚಿಂಗ್ ಮಾಡ್ತೀವಿ.
ಈ ಉರುಳಿ ಮಲ್ಚಿಂಗ್ ಮಾಡ್ದಂಗೆ. ಹಾಂ, ತೋಟದ ಎಲ್ಲ ಜಾಗದನ್ನ ಒಂದೇ ಕಡೆಗೆ ಹಾಕ್ತೀರಾ?
ಒಂದೇ ಕಡೆ ತಾಂತೀವಿ.
ಅಂದರೆ ಒಂದು ಕಾಲು ಎಕರೆಗೆ ಹಾಕೊಳ್ತೀರಾ.
ಹ್ಞೂ ಹ್ಞೂ ಅಲ್ಲಿಗೆ ಹಾಕ್ ಇನ್ನೊಂದಕ್ಕೆ ಹಾಕ್ತೀವಿ
ಈ ವರ್ಷ ಅಲ್ಲಿಗೆ ಹಾಕ್ತೀರಾ, ನೆಕ್ಸ್ಟ್ ವರ್ಷ ಇನ್ನೊಂದಕ್ಕೆ ಹಾಕ್ತೀರಾ? ಇಲ್ಲಿ ಅಲ್ಲಿ ಶುಂಠಿ ಇತ್ತು, ಇಲ್ಲಿ ತೆಂಗಿನ ಮಧ್ಯದಲ್ಲಿ ಅಡಿಕೆ.
ಅಡಿಕೆ.
ಹಾಂ ಹಾಂ ಇದು ಹೆಂಗೆ ಹಾಕಿದ್ದೀರಾ ತೆಂಗಿಂದು ಅಳತೆ ಎಲ್ಲ?
ತೆಂಗು
ತೆಂಗು ತೆಂಗು ಅಳತೆ ಹೆಂಗಿದೆ? ಅಡಿಕೆ ಅಡಿಕೆ ಇದು
ತೆಂಗು ಹನ್ನೊಂದು ಮೀಟ್ರಿಗೆ ಹಾಕಿದ್ದೀವಿ.
ಹನ್ನೊಂದು ಮೀಟ್ರ್ ಒಂದು ಗಿಡದಿಂದ ಒಂದು ಗಿಡಕ್ಕೆ.
ಒಂದು ಗಿಡದಿಂದ ಗಿಡಕ್ಕೆ ಹನ್ನೊಂದು ಮೀಟ್ರು.
ಹಾಂ ಹಾಂ. ಅಡಿಕೆ
ಅಡಿಕೆ ಅಲ್ಲಿಗೆ ಎಂಟೆಂಟು ಅಡಿ ಹಾಗೆ ಹಾಕಿದ್ದೀವಿ.
ಅಡಿಕೆ ಎಷ್ಟು ವರ್ಷ ಸಸಿಗಳಿವು?
ಇವು ಅಲ್ಲಿಗೆ ಎರಡು ವರ್ಷ ಎರಡು ವರ್ಷ ಎರಡು ವರ್ಷ
ಎರಡು ವರ್ಷವಾ? ಜಿಗ್ಜಾಗ್ ಹಾಕಿದ್ದೀರಾ ಹೇಗೆ?
ಜಿಗ್ಜಾಗೆ ಇದು. ಇದೇ ಸುಮ್ಮನೆ ಹಾಕಿದ್ರು ಗೊತ್ತಾಗಲಿಲ್ಲ, ಅದು ಸ್ವಲ್ಪ ಐಡಿಯಾ ಅದು ಅವಾಗ ಇದಾಗಲಿಲ್ಲ.
ಹಾಂ ಹಾಂ. ಅವಾಗ ಐಡಿಯಾ ಇರಲಿಲ್ಲ, ಹಾಗೆ ಇದು ಮಾಡಿದರು.
ಹಾಕಿದ್ದು. ಹ್ಞೂ, ಶುಂಠಿ ಹಾಕಿದ್ವಲ್ಲ, ಅದರಿಂದ ಬೇಗ ಇದಾಯಿತು.
ಹಾಂ ಹಾಂ. ಬೇಗ ಸ್ವಲ್ಪ ಮೇಲ್ಗಡೆ ಬಂತು ಅಲ್ವಾ?
ಹ್ಞೂ, ಬೇಗ ಬೇಗ ಬಂತು.
ಈ ತೆಂಗಿನದಕ್ಕೆ ಅದು ಪಟ್ಟಿ ಹೊಡೆದಿರಲ್ಲ, ಏನದು?
ಅದೇ ಅದು ಇಲಿ ಇಲಿ ಎಳ್ನೀರೆಲ್ಲ ಕುಡಿತದೆ ಅಂತ.
ಇಲಿ ಹತ್ತುತ್ತಾವ ಮೇಲೆ?
ಹ್ಞೂ, ಕಂಪ್ಲೀಟ್ ಎಲ್ಲ ಹತ್ತದು, ಇಲಿ ಬಿಡ್ತಿರಲ್ಲ ಇಲ್ಲ. ಒಂದು ಮ
ನಾನು ಇಲ್ಲಿ ತನಕ ಏನು ತಿಳ್ಕೊಂಡಿದ್ದೆ ಗೊತ್ತಾ, ಅದು ಮಂಗ ಹತ್ತಬಾರ್ದು ಅಂತ ಹೇಳ್ಬಿಟ್ಟು ಹಾಕೋರೆ ಅಂತ.
ಇಲ್ಲ ಇಲ್ಲ, ನಮ್ಮಲ್ಲೇ ಮಂಗ ಇಲ್ಲ. ಮಂಗ ಹತ್ತುತ್ತೆ, ಮಂಗ ಏನು ಒಂದು ಮರ ಯಾವ್ದಾರ ಸಪೋರ್ಟ್ ಮರ ಬೇರೆ ಇಂಥದ್ದಿದ್ರೆ ನೆಗೀತದೆ ಅದು.
ಮಂಗ ಅದನ್ನು ಹಾಕಿದ್ರು ಹತ್ತುತ್ತೆ,
ಮ ಹ್ಞೂ, ಮರದ್ದೇನಿದಿಲ್ಲ ನಮಗೆ.
ಅಲ್ಲಿಂದ ನೆಗಿತಾವಲ್ವಾ?
ಬೆಳೆಗೆ ಈಗ ಅಂತರ ಬೆಳೆಗೆಲ್ಲ ಬಾಳೆ ಬೆಳೆಯಂಗಿಲ್ಲ, ಜೋಳ ಬೆಳೆಯಂಗಿಲ್ಲ, ಹಂದಿ ಕಾಡಂದಿ ಎಲ್ಲ ಬಂದು ಹಾಳು ಮಾಡಾಕತ್ತೆ ಬೆಳೆನೆಲ್ಲ. ಅದ್ರ ಜೊತೆಗೆ ನಮಗೆ ಚಿರತೆ ಕಾಟ.
ಚಿರತೆ?
ಚಿರತೆ ಚಿರತೆ ನಮಗೂ ಒಂದು ಸಲ ಅಟ್ಯಾಕ್ ಮಾಡಿತ್ತು.
ಹಾಂ ಹಾಂ. ಎಲ್ಲಿ, ತೋಟದಲ್ಲ?
ತೋಟದಲ್ಲಿ ಹಿಂಗೆ ಹಾಲಾಕಿ ಬರ್ಬೇಕಾದ್ರೆ ತೋಟದ ಪಕ್ಕನೇ
ಹಾಂ ಹಾಂ. ಏನದು ಸ್ಟೋರಿ?
ಹಿಂಗೆ ಹಾಲಾಕಿ ಬರ್ಬೇಕಾದ್ರೆ ಚಿರತೆ ಕಟ್ಟೆ ಒಳಗೆ ನೀರು ಕುಡಿತಾ ಇತ್ತು.
ಹಾಂ ಹಾಂ
ನಾವು ಏರಿ ಮೇಲೆ ಬರ್ತಾ ಇದ್ದೆ, ಮುಂದ್ಗಡೆ ಮರಿ ಹೋಗ್ತಾ ಇದ್ದು.
ಹಾಂ.
ಮರಿ ಏನೋ ಮರಿ ಗಲಾಟೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಬಂದು ಅಟ್ಯಾಕ್ ಮಾಡಿಬಿಡ್ತು.
ನೀವು ಮರಿ ಕಂಡಿದ್ರಾ?
ಹ್ಞೂ, ಮರಿ ನೋಡಿದೆ ನಾನು, ಎರಡು ಮರಿ ಅಟ್ಯಾಕ್ ಮಾಡಿಬಿಡ್ತು ಚಿರತೆ.
ಹಾಂ ಹಾಂ ಹಾಂ.
ನಾವು ಕೆಳಗಡೆ ಏರಿಂದ ಕೆಳಗೆ ಬಿದ್ದುಬಿಟ್ಟೆ, ಅದು ಮರಿ ಎಲ್ಲ ಓದು ಅಂತ ಪಾಸಾಗಿ ಚಿರತೆ ಓಡ್ಬಿಡ್ತು.
ಚಿರತೆನೂ ಹೋಯ್ತು.
ಚಿರತೆ ಹೋಯ್ತು, ಏನೂ ಇಲ್ಲ.
ಆಮೇಲೆ ಚಿರತೆನೂ ಸಿಗಲಿಲ್ಲ, ಏನೂ ಇಲ್ಲ.
ಚಿರತೆನೂ ನೋಡಿದೆ ನಾನು ಆಮೇಲೆ ನಂತರ.
ಹಾಂ
ಆಮೇಲೆ ಇಲ್ಲಿ ಮನೆ ಹತ್ರನೇ ಬರ್ತದೆ ಚಿರತೆ. ನಾಯಿ
ಹಾಂ. ಅದಕ್ಕೆ ನಾನು ನೋಡಿದೆ ನಿಮ್ಮದು ನಾಯಿನ ನೀವು ಇದರಲ್ಲಿ ಕೂಡ ಹಾಕಿದ್ರಿ, ಬೋನಲ್ಲಿ ಹಾಕೊಂಡು ಕೂಡ ಹಾಕಿದ್ರಿ.
ಬೋನಲ್ಲಿ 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 ಕೂಡ್ತೀವಿ ರಾತ್ರಿ ಎಂಟು ಗಂಟೆಯಿಂದಲೇ.
ಎಷ್ಟು ದಿನಕ್ಕೊಂದ್ಸರಿ ವಿಸಿಟ್ ಇದೆಯಾ ಅವ್ರದ್ದು ಹಂಗಾರೆ?
ಬ ಅದು ಬರ್ತದೆ ಸರ್, ಹಾಗಾಗಿ ಬರ್ತಿರುತ್ತೆ. ಒಂದೊಂದು ಸಲ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ, ಕರೆಂಟ್ ಇಲ್ಲದೆ ಇದ್ರೆ ಕಾಣಿಸಲ್ಲ.
ಹಾಂ ಹಾಂ ಹಾಂ.
ಸಿ ಸಿ ಕ್ಯಾಮ್ರಾ ಇದೆ, ಕಾಣಿಸಲ್ಲ. ಒಂದು ದಿವಸ ಎಂಟು ಗಂಟೆಗೆ ಬಂದು, ಎಂಟು ಗಂಟೆಗೆ ಒಂದು ಮರಿ ಆಚೆಲಿತ್ತು.
ಸಂಜೆ ಎಂಟು ಗಂಟೆಗೆ?
ನಾವು ಇನ್ನೂ ಹತ್ತು ಗಂಟೆ ಮೇಲೆ ಒಳಗಡೆ ನಾಯಿ ಕೂಡೋದು.
ಹಾಂ.
ಅದೇನು ಮಾಡ್ದು, ಒಂದು ದಿವಸ ಎಂಟು ಗಂಟೆಗೆ ಬಂದು ಅಟ್ಯಾಕ್ ಮಾಡಿಬಿಡ್ತು.
ಓಹೋ.
ಹಾಂ, ಅಟ್ಯಾಕ್ ಮಾಡಿ ತಗೊಂಡು ಹೋಯ್ತು.
ಹಾಂ.
ನಾವು ಹಂಗೆ ಏನಿಲ್ಲ, ಬರ್ತದೆ ಹಂಗೆ ಆಡೋರೊಳಗಾಗಿ.
ಅದು ಇಂಥದ್ದೇ ಟೈಮಿಂಗ್ಸ್ ಅಂತ ಏನಿಲ್ಲ. ಹಾಂ
ಹಾಂ, ನಾವು ಇನ್ನೂ ಆಚೆಲೆ ನಾವು ತಿರುಗಾಡ್ತಿದ್ದು. ಒಟ್ಟಿಗೆ ಮನೆ ಹತ್ರ ನಮಗೇನು ತೊಂದರೆ ಕೊಟ್ಟಿಲ್ಲ. ಹ್ಞೂ ಹ್ಞೂ ಮೇವು ಸೈಲೇಜ್ ಮಾಡ್ಕೊಳಕ್ಕೆ ಮಾಡ್ಕೊಂಡು ಹ್ಞೂ ಮಾಡೋಕ್ಕೆ ರಸ ಹಸುಗಳಿಗೆ.
ಹಾಂ ಹಾಂ. ಇದು ನಿಮ್ಮದು ಮೇವಿನ ಒಂದು ಇದು ಸೈಲೇಜ್. ಓ, ನೀವು ರಸಮೇವು ಕೂಡ ಮಾಡ್ತಾ ಇದ್ದೀರಾ ರಸಗಳಿಗೆ?
ಹ್ಞೂ
ಸೂಪರ್ ಸೂಪರ್. ಮೊದ್ಲಿಗೆ ನೀವು ತರಕಾರಿ ಬೆಳೆದ್ರಿ ಅಂತ ಹೇಳಿದ್ರಲ್ಲ, ತರಕಾರಿ ಬೆಳಿಬೇಕಾದ್ರೆ ಈ ತೆಂಗು ಕೂಡ ಅವಾಗಲೇ ಹಾಕಿ
ಹ್ಞೂ ಹ್ಞೂ ತೆಂಗು ಹಾಕಿ ಆಮೇಲೆ ತರಕಾರಿ.
ಆಮೇಲೆ ತರಕಾರಿ.
ಹ್ಞೂ ಹ್ಞೂ ತರಕಾರಿ
ಹಾಂ. ಎಷ್ಟು ವರ್ಷದಿಂದ ಈ ಆರ್ಗ್ಯಾನಿಕ್ ಸಾವಯವವಾಗಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಈಗ ನಾವು ಒಂದು ಆರೇಳು ವರ್ಷದಿಂದ ಮಾಡ್ತಾಯಿದ್ದೀವಿ.
ಆರೇಳು ವರ್ಷದಿಂದ.
ಆರೇಳು ವರ್ಷ ರಾಸಾಯನಿಕ ಉಪಯೋಗಿಸ್ತಾ ಇದ್ದು, ತರಕಾರಿಗೆ ಉಪಯೋಗಿಸ್ಲೇಬೇಕಲ್ಲ, ಅದರಿಂದ ಉಪಯೋಗಿಸ್ತಾ ಇದ್ದು.
ಅಲ್ಲಿ ತನಕ ನೀವು ಈ ರಾಸಾಯನಿಕ ಗೊಬ್ಬರಗಳನ್ನ ಕೊಡ. ಹಾಂ.
ಈಗ ನಿಮಗೆ ಮೇನ್ ಕ್ರಾಪ್ ಆಗಿ ತೆಂಗು ಮತ್ತೆ ಅಡಿಕೆ.
ತೆಂಗು ಅಡಿಕೆ.
ತೆಂಗು ಅಡಿಕೆ.
ತೆ ಅಡಿಕೆ ಒಂದು ಎಕ್ ಅಡಿಕೆ ಒಂದು ಹ್ಞೂ ಆ ಕಡೆ ಹೋಗು.
ಅಡಿಕೆ ಎಷ್ಟು ಜಾಗದಲ್ಲಿದೆ? ಒಂದು ನಿಮಿಷ, ನಾವು ಅಲ್ಲಿ ಆ ಅಡಿಕೆ ಜಾಗಕ್ಕೆ ಹೋಗೋಣ ಅಲ್ವರಾ?
ಹ್ಞೂ ಹೋಗ್ಬೋದು.
ಅಡಿಕೆ ಜಾಗಕ್ಕೆ ಹೋಗ್ಬಿಟ್ಟು ಹೇಳಿದ್ರೇ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ನಿಂಬೆ.
ಇದೀಗ ನೆಕ್ಸ್ಟು ಇಲ್ಲಿ ಏನೋ ಶುಂಠಿ ಗಿಂಟಿ ಏನಾರು ಹಾಕ್ತಿದ್ದೀರಾ ಹೇಗೆ?
ಹ್ಞೂ ಈ ಶುಂಠಿ ಇನ್ನೂ ಒಂದು ಮೂರನೇ ವರ್ಷಕ್ಕೆ ಹಾಕೋದಿದು.
ಇದು ಮೂರನೇ ವರ್ಷಕ್ಕೆ ಹಾಕೋದು.
ಹ್ಞೂ ಮೂರನೇ ವರ್ಷಕ್ಕೆ
ಇದು ಎಷ್ಟು ಜಾಗದಲ್ಲಿ ಹಾಕಿದ್ದೀರಾ ಶುಂಠಿನ?
ಶುಂಠಿ ಇಪ್ಪತ್ತು ಕುಂಟೆಲಿ ಹಾಕಿದ್ದೀವಿ.
ಇಪ್ಪತ್ತು ಕುಂಟೆ.
ಇಪ್ಪತ್ತು ಕುಂಟೆ ಹತ್ತು ಚೀಲ ಹಾಕಿದ್ದೀವಿ ಬೀಜ.
ಇಪ್ಪತ್ತು ಕುಂಟೆಯಲ್ಲಿ ಒಂದು ಎಕ್ಸ್ಪೆಕ್ಟೆಡ್ ಎಷ್ಟಿದೆ ಇಳುವರಿ?
ನಾವು ನೂರೈವತ್ತು ಚೀಲ ನೂರೈವತ್ತು ಚೀಲ ನಿರೀಕ್ಷೆ ಮಾಡಿದ್ದೀವಿ.
ನೂರೈವತ್ತು ಚೀಲ.
ಚೀಲ ಹತ್ತು ಚೀಲಕ್ಕೆ ನೂರೈವತ್ತು ಚೀಲ ನಿರೀಕ್ಷೆ ಮಾಡಿದ್ದೀವಿ.
ಬೀಜ ನಿಮ್ಮದೇ ಅಲ್ವಾ?
ಬೀಜ ಸ್ವಂತ ಬೀಜ ಇನ್ನೂ ಜಾಸ್ತಿ ಬಂದಿದೆ ಮೊದಲೆಲ್ಲ.
ಹಾಂ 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 ಹಾಂ
ಈ ವರ್ಷ ನೂರೈವತ್ತು ಚೀಲ ನಿರೀಕ್ಷೆ ಮಾಡಿದ್ದೀವಿ. ಮುಂದೆ ನಾವು ಹಾಕಿದ ಜಾಗಕ್ಕೆ ಹಾಕೋದ್ರಿಂದ ಏನು ತೊಂದರೆ ಇಲ್ಲ. ಜೀವಾಮೃತ ಉಪಯೋಗಿಸೋದ್ರಿಂದ ನಾವು ತೋಟದೊಳಗೆ ಅಲಸಂದೆ, ಹುರುಳಿ, ಅವರೇ ಎಲ್ಲ ಹಾಕಿ ಅದನ್ನೇ ಮಲ್ಚಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಬಿದ್ದು ಸೋಗೆ ಎಡಮಟ್ಟೆ ಎಲ್ಲ ತೋಟದೊಳಗೆ ಹಾಕಿ ಅದನ್ನು ಬಾಣಲಿ ಥರ ಹೊಡೆದು ಎಲ್ಲ ಇದು ಮಾಡ್ತೀವಿ.
ಹ್ಞೂ
ತೋಟ ಮಿಕ್ಸ್ ಆಗಂಗೆ ಮಣ್ಣಿಗೆ.
ಓಕೆ. ಅಂದರೆ ಅದು ಮಲ್ಚಿಂಗ್ ಕಲ್ಟಿವೇಟ್ರಲ್ಲಿ ಹೊಡ್ಕೊಂಬಿಟ್ಟು ಮಣ್ಣಿಗೆ ಕೊಡ್ತೀರಾ?
ಹ್ಞೂ ಮಣ್ಣಿಗೆ ಕೊಟ್ಟು ಹ್ಞೂ ಎಲ್ಲ ಅಲ್ಲೇ ಕರಗುತ್ತೆ.
ಓ, ಇಲ್ಲಿದೆ. ಇದು ಯಾವುದಿದು?
ಹಾಂ ಇದೆ ಇದೆ. ಇದು ಅಲಸಂದೆ, ಅಲಸಂದೆ ಹುರುಳಿ ಅವರೇ.
ಅಲಸಂದೆ. ಹಾಂ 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 ಹಾಂ. ಈಗ ನೀವು ಹೇಳಿದಂಥ ಒಂದು ಕಾನ್ಸೆಪ್ಟ್ ಇದು.
ಹ್ಞೂ
ಇದು ವರ್ಷದಲ್ಲಿ ವರ್ಷಕ್ಕೆ ವರ್ಷಕ್ಕೆ ಹಾಕ್ತೀರಾ ಅಥವಾ ಹೆಂಗೆ ಮಾಡ್ತೀರಾ ಇದನ್ನ?
ಈಗ ಮುಂಗಾರಲ್ಲೂ ಹಾಕಿದ್ದೀವಿ,
ಮುಂಗಾರಲ್ಲಿ ತೋಟದ ಎಲ್ಲ ಜಾಗದಲ್ಲೂ ಹಾಕ್ತೀರಾ?
ಎಲ್ಲ ಜಾಗದಲ್ಲೂ ಹಾಕ್ತೀವಿ.
ಹಾಂ.
ಈಗ ಇದಕ್ಕೆ ನೆಕ್ಸ್ಟ್ ಶುಂಠಿ ಹಾಕೋಕ್ಕೋಸ್ಕರ ಇದನ್ನ ಹಾಕಿದ್ದೀವಿ ಈಗ.
ಓ, ಇದು ಶುಂಠಿಗೆ ನೀವು ರೆಡಿ ಮಾಡ್ತಾ ಇರುವಂಥದ್ದು.
ಹಾಂ ರೆಡಿ ಮಾಡ್ತಾ ಇರೋದು.
ಶುಂಠಿಗೂ ಆಗುತ್ತೆ, ನೆಕ್ಸ್ಟ್ ನಿಮಗೆ ತೆಂಗಿಗೂ ಆಗುತ್ತೆ ಅನ್ಸುತ್ತೆ.
ಹ್ಞೂ ತೆಂಗಿಗೂ ಆಗುತ್ತೆ.
ಹಾಂ ಹಾಂ ಹಾಂ
ಈಗ ಕೆಲವರು ಎಲ್ಲ ಹೇಳ್ತಾರೆ ತೆಂಗು ಶುಂಠಿ ಹಾಕಿರೋ ತೋಟದಲ್ಲಿ ಮ ತೋಟ ಎಲ್ಲ ಹಾಳಾಗಿ ಹೋಗುತ್ತೆ ಅಂತಾರೆ.
ಹಾಂ ಹಾಂ.
ನಮ್ಮದೇನಿಲ್ಲ, ಇನ್ನೂ ಇಂಪ್ರೂವ್ ಆಗಿದೆ.
ಶುಂಠಿಯಿಂದ, ಸಾವಯವ ಶುಂಠಿಯಿಂದ.
ಹ್ಞೂ ಶುಂಠಿಯಿಂದ ಇನ್ನೂ ಇಂಪ್ರೂವ್, ಹ್ಞೂ ಸಾವಯವ ಶುಂಠಿಯಿಂದ ಇನ್ನೂ ಈ ತೋಟ ಇಂಪ್ರೂವ್ ಆಗಿದೆ.
ಹಾಂ ಅಲ್ವಾ?
ಹ್ಞೂ ಇಂಪ್ರೂವ್ ಆಗಿದೆ.
ಈ ಶುಂಠಿಗೆ ಬಿದ್ದಿರುವಂಥ ರೋಗಗಳು ನಿಮಗೆ ಯಾವತ್ತು ಬೇರೆ ಅದಕ್ಕೆ ಹರಡಿದ್ದು ಇಂಥದ್ದು ಯಾವುದು ಆಗಿಲ್ಲ, ಏನೂ ಇಲ್ಲಲ್ಲ?
ಯಾವುದು ಯಾವುದು ಇಲ್ಲ, ಏನೂ ಇಲ್ಲ, ಯಾವುದು ರೋಗ ಇಲ್ಲ.
ಇದೀಗ ಶುಂಠಿಗಿಂತ ಮುಂಚೆ ದ್ವಿದಳ ಧಾನ್ಯವಾಗಿ ನೀವು ಹಾಕಿರುವಂಥ ಹಾಕಿರುವಂಥ ಒಂದು ಗಿಡಗಳು.
ಹ್ಞೂ ದ್ವಿದಳ ಧಾನ್ಯ. ಹ್ಞೂ
ಇದನ್ನು ನೆಕ್ಸ್ಟ್ ನೀವು ಇದರಲ್ಲಿ ಟ್ರ್ಯಾಕ್ಟ್ರಲ್ಲಿ ಕಲ್ಟಿವೇಟರ್ ಹಾಕೊಂಡ್ಬಿಟ್ಟು ಹೊಡೆದ್ಬಿಟ್ಟು ಮತ್ತೆ ಮಲ್ಚಿಂಗ್ ಮಾಡಿ ಕೊಡ್ತೀರಾ?
ಹ್ಞೂ ಈಗ ಒಂದು ಸ್ವಲ್ಪ ಅದ ದ ಹಿಂಗೆ ದೊಡ್ಡ ದೊಡ್ಡ ಮೇಯ್ತವೆ ಹಸುಗಳು.
ಹಾಂ ಹಾಂ.
ಆಮೇಲೆ ಈಗ ಮೇಯ್ಸಿದ್ವಿ ನೋಡಿರಿ ಅದು ಆ ಸೈಡು.
ಓ ಓ ಇವು ಓ ಇಲ್ಲೇ, ಓ ಇದೆ ಇಲ್ಲೇ ಮೇಯ್ದಿದ್ದಾವಲ್ಲ.
ಹ್ಞೂ ಹ್ಞೂ ಮೇದಿದೆ.
ಹೌದು.
ಈಗ ಅಲ್ಲೇ ಸಗಣಿ ಇಕ್ತವೆ, ಗಂಜಲ ಎಲ್ಲ ಅಲ್ಲೇ ಆಗುತ್ತೆ.
ಹಾಂ ಹಾಂ.
ಈಗ ಇದು ಮಾಡ್ತೀವಿ ಅದನ್ನ.
ಒಟ್ಟು ಎಷ್ಟು ಹಸುಗಳಿವೆ ನಿಮ್ಮಲ್ಲಿ?
ಹಸು ಐದಿದೆ ಹಸುಗಳು, ಐದು ಹಸು.
ಐದು. ಐದು ಹಸು ಅಂದರೆ ಎಲ್ಲ ಹಾಲು ಕೊಡುವಂಥ ಹಸುಗಳ?
ಹಾಲು ಕೊಡೋ ಮೂರಿದೆ, ಇನ್ನೇನು ಸ ರೆಡಿ ಈಟ್ ತಣ ಅಂತ ಇನ್ನೆರಡಿದೆ.
ಹಾಂ. ಹಾಲು ಉತ್ಪಾದನೆ ಎಷ್ಟಿದೆ ನಿಮ್ಮಲ್ಲಿ?
ಹಾಲು ಡೈಲಿಯ ಇಪ್ಪತ್ತೆರಡು ಲೀಟ್ರ್ ಇಪ್ಪತ್ತ್ಮೂರು ಲೀಟ್ರ್ ಆಗುತ್ತೆ.
One time one time ಹಾಂ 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 ಹಾಂ.
One time one time one time one time ಆಗುತ್ತೆ.
ಒಂದು ದಿನಕ್ಕೆ?
ನಾವು ನಾವು ಲೋಕಲ್ ಹಸುಗಳು ನಲ್ವತ್ತು ಲೀಟ್ರ್ ಆವ್ರೇಜು ಆವ್ರೇಜು ನಿಂಬೆ ಲೋಕಲ್ಲು.
ಹಾಂ, ನಲ್ವತ್ತು ಲೀಟ್ರು ಆವ್ರೇಜು.
ಹಾ ಹಾ ಇದು ಈ ಬದುಗಳಲ್ಲಿ ಹಾಕೋ ಹಾಕೊಂಡಿದ್ದೀರಾ?
ಲೋಕಲ್ಲು ಬದುಗಳಿಗೆ ಹಾಕ್ಕೊಂಡಿದ್ದೀವಿ. ಹ್ಞೂ. ಆಮೇಲೆ ಇನ್ನೂ ಅಂತಾರೆ ನಿಂಬೆ ಒಂದು ಎಂಟಿದೆ ಎಂಟಿದೆ.
ಎಷ್ಟು ಗಿಡಗಳಿದಾವೆ ಒಂದು ನಿಂಬೆ? ಎಂಟು. ಇದು ಯಾವ್ದು?
ಈ ಸಂಪಿಗೆ ಸಂಪಿಗೆ ಮರ, ಮಾವು, ಬಾದಾಮಿ,
ಇದು ಸಂಪಿಗೆ. ಹಾ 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 ಮಾವು, ಬಾದಾಮಿ, ದಾಳಿಂಬೆ ಎಲ್ಲ ಹಣ್ಣುಗಳು ನಿಮಗೆ ಇದಾವೆ.
ಹ್ಞೂ ದಾಳಿಂಬೆ ಎಲ್ಲ, ನಮ್ಮ ಪಪ್ಪಾಯಿ ಪಪ್ಪಾಯಿ ಇದೆ ಎಲ್ಲ ಮನೆ ಯೂಸ್ಗೆ.
ಹಾ ಹಾ ಇದೆಲ್ಲ ಮನೆ ಯೂಸ್ಗಳಿಗೆ, ಮನೆ ಯೂಸಿಗೆ ಜಾಸ್ತಿ ಬಂತು ಅಂತಂದ್ರೆ
ಜಾಸ್ತಿ ಬಂದರೆ ಯಾರು ಹಿಂಗೆ ನೆಂಟ್ರಿಗೆ ಹಿಂಗೆ ಕೊಟ್ಟು ಕಳಿಸ್ತೀವಿ, ಅಕ್ಕಪಕ್ಕದವ್ರಿಗೆ ಕೊಟ್ಟು ಕಳಿಸ್ತೀವಿ, ಇದು ಮಾಡ್ತೀವಿ.
ಹಾ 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 ಅಕ್ಕಪಕ್ಕದಿಗೆ ಇದು ಮಾಡ್ಕೊಳ್ತೀರಾ.
ಅದೇ ನಿಂಬೆ ಹಣ್ಣು ಇವ್ರು ತಗೊಂಡೋಗ್ತಾರೆ, ಅಕ್ಷ ಅಕ್ಷಯದ ಅಕ್ಷಯದವ್ರು ತಗೊಂಡೋಗ್ತಾರೆ.
ಓ, ಅಂದರೆ ಓಪನ್ ಮಾರ್ಕೆಟಿಗೆ ಕೊಡ್ತೀರಾ? ಓ, ಅಕ್ಷಯಕಲ್ಪಕ್ಕೆ ಕೊಡ್ತಾ ಇದ್ದೀರಾ?
ಹ್ಞೂ ಕೊಡ್ತಾಯಿದ್ದೀವಿ.
ಹಾ ಹಾ ಅವರು ಆರ್ಗ್ಯಾನಿಕ್ ಆಗಿ ಎಲ್ಲೆಲ್ಲಿ ಇದೆ ಅವ್ರು ಯಾವುದೂ ಬಿಡ್ತಾ ಇಲ್ಲ, ಯಾಕಂದ್ರೆ ಆರ್ಗ್ಯಾನಿಕ್ ಸಿಗೋದೇ ಕಷ್ಟ.
ತೊಂಡೆ ಬೆಳೀತಾ ಇದ್ದು, ಹ್ಞೂ ಬಿಡ್ತಾ ಇಲ್ಲ, ಹ್ಞೂ ಸಿಗೋದೇ ಕಷ್ಟ.
ಹೌದು, ಅಕ್ಷಯಕಲ್ಪಕ್ಕೆ ಈ ವಿಚಾರದಲ್ಲಿ ಒಂದು thanks ಹೇಳಲೇಬೇಕು.
ಹ್ಞೂ ಹೇಳಲೇಬೇಕು ನಮಗೆ.
ಹಾ ಹ್ಮ್ ಹೌದು.
ಈಗ ತೊಂಡೆ ಹಾಕ್ಸಿದ್ರು, ಅವರೇ ಹಾಕ್ಸಿದ್ರು, ಬೆಳ್ಕೊಡ್ರಿ ಅಂದರೆ ಈಗೆಲ್ಲ ಸ್ವಲ್ಪ ಸಮಸ್ಯೆ ಆಗಿದೆ, ಮತ್ತೆ ಹಾಕಬೇಕು.
ಹಾ
ತೆಂಗಿನ ಸೊಸಿ ಒಳ್ಳೆ ಹಾಂ
ಇದು ಸಸಿಗಳು ಇಲ್ಲಿ ಎಲ್ಲೆಲ್ಲಿ ನಿಮಗೆ ಡ್ಯಾಮೇಜ್ ಆಗಿದೆ ಆ ಜಾಗದಲ್ಲಿ ಹಾಕೋದಿಕ್ಕಾ?
ಹ್ಞೂ ಡ್ಯಾಮೇಜ್ ಆಗಿರೋದಕ್ಕೆ ಸೇಲ್ಸ್ಗೂ ಸೇಲ್ಸುವೆ ಮಾರಾಟಕ್ಕೂ ಹಾಕ್ಕೊಂಡಿದ್ದೀವಿ.
ಹಾ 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 ಹಾ
ಆದರೆ ಈಗೆಲ್ಲ ಡಿಮ್ಯಾಂಡ್ ಇಲ್ಲ ಸ್ವಲ್ಪ ತೆಂಗಿನ ಗಿಡ.
ಇದು ಸಸಿಗಳನ್ನ ಹೆಂಗ್ ಮಾಡ್ಕೊಂಡಿದ್ದೀರಾ? ಅಂದ್ರೆ ಯಾವ ನಿಮ್ದೇ ನಿಮ್ದೇ ಇದಾ ಬೇರೆಯಿಂದ ಇದು ಮಾಡ್ಕೊಂಡಿರೋದು?
ನಾವು ನಮ್ಮದೇ ಇಲ್ಲ, ಬೇರೆ ತಂದಿದ್ದೀವಿ. ನಮ್ಮದಿನ್ನು ಇಪ್ಪತ್ತೈದು ವರ್ಷದ್ದು ಮ ಗಿಡ, ಬೇರೆ ಕಡೆ ಐವತ್ತು ವರ್ಷದ ಮೇಲೆ ಹಳೆ ಮರ ಅಂತಾರಲ್ಲ, ಒಳ್ಳೆ ಬೆಳೆ ಬಿಡ ಫಸಲು ಬಿಡ ಅಂತ ನೋಡಿ ತಗೊಂಬಂದು ಹಾಕ್ತಾಯಿದ್ದೀವಿ.
ಹಾ ಹಾ ಓಕೆ, ಇವರು ನಿಮ್ಮ ಮಗ?
ಹ್ಞೂ ಹ್ಞೂ ಮಗ, ಹಾಂ ಮಗ ಅವನೇ ಟ್ರ್ಯಾಕ್ಟ್ರಿ, ಹಾಂ ಉಳುಮೆ, ಹಾಂ
ಹಾ ಓಕೆ. ಇಲ್ಲೇನು ಬಿತ್ತಬೇಕು ಅಂತಿದ್ದೀರಾ ಈಗ ನೆಕ್ಸ್ಟ್ ಈಗ?
ಅದೇ ಮೇಜ್ ಹಾಕೋಕೆ, ರಸ್ಮೇವು ರಸ್ಮೇವು ಮಾಡೋಕ್ಕೆ ರಸ್ಮೇವು ಮಾಡೋಕ್ಕೆ ಹ್ಞೂ ಜೋಳ ಹಾಕ್ಲಿಕ್ಕೆ ಇದು ಮಾಡ್ತಾಯಿದ್ದಾನೆ.
ಓ, ರಸ್ಮೇವ್ ಮಾಡಲಿಕ್ಕೆ ನಿಮಗೆ ಜೋಳ. ಹಾ ಹಾ ರೆಡಿ ಮಾಡ್ತಾ ಇದ್ದೀರಾ?
ಏನೋ ಮೊನ್ನೆ ಗಿಡ ತಂದು ಹಾಕಿದ್ದಾನೆ, ಸೀಬೆ, ಇನ್ನು ಎಂಥದ ಯಾವನ್ನೇ ಕೆಳ
ಹಾ ಹಾ ಓ, ನೀವು ಅವಾಗಲೇ ಹೇಳ್ದಂಗೆ ಸೋಗೆಗಳನ್ನ ಈ ರೀತಿ ಹಾಕ್ತೀರಾ?
ಹ್ಞೂ ಈ ರೀತಿ ಹಾಕ್ಬಿಡ್ತೀವಿ ಇಲ್ಲೆಲ್ಲ.
ಹಾ ಹಾ ಈ ರೀತಿ ಹಾಕಿ ನಂತರ ನೀವು ಇದರಲ್ಲಿ ನೇಗ್ಲಲ್ಲಿ ಹೊಡೆದ್ರೆ ಎಲ್ಲದು ಒಂದು ಇದಾಗ್ಬಿಡುತ್ತೆ, ಸೆಟ್ ಆಗ್ಬಿಡ್ತದೆ.
ಹಾಂ ಹ್ಞೂ ಪ ಹ್ಞೂ ಮಣ್ಣಿಗೆಲ್ಲ ಸೆಟ್ ಆಗುತ್ತೆ.
ಹಾ ಹಾ
ಹ್ಞೂ ಇನ್ನು ಮೂರನೇ ವರ್ಷಕ್ಕಲ್ವ ಅದು ಶುಂಠಿ ಹಾಕೋಕೆ, ಅವಾಗ ಏನು ಪ್ರಾಬ್ಲಮ್ ಎಲ್ಲ ಕರಗಿ ಭೂಮಿ ಎಲ್ಲ ಇದಾಗುತ್ತೆ.
ಹಾ ಅಲ್ಲಿ ತನಕನೂ ನಿಮಗೆ ಶುಂಠಿ ಅಲ್ಲದೆ ಬೇರೆ ಬೆಳೆಗಳಿಗೂ ಬರ್ತಾವಲ್ಲ?
ಹ್ಞೂ ಬರುತ್ತೆ ಬರ್ತದೆ, ಏನು ತೊಂದರೆ ಇರಲ್ಲ.
ಹಾ
ಎಂಥವು ಗಿಡ ಮಗ, ಎಂಥವು ಗಿಡ ತಂದಿದ್ದು? ಜಾಕಾಯಿ, ಜಾಕಾಯಿ, ಸೀಬೆ.
ಜಾಯಿಕಾಯಿ. ಇಲ್ಲಿ ನೀವು ಇದು ಎಷ್ಟು ವರ್ಷದ್ದು ಅಡಿಕೆ ಗಿಡಗಳು? ಇದು ತೆಂಗಿನೊಟ್ಟಿಗೆ ಹಾಕಿರೋಂಥದ್ದ ಹೆಂಗೆ?
ಇದು ಇದು ಅಲ್ಲಿಗೆ ಹದಿನೆಂಟು ವರ್ಷನೇನೋ ಬರುತ್ತೆ. ಬಂದು ಸ್ಟಾರ್ಟಿಂಗ್ ಹ್ಞೂ ಬಂದಾದ್ಮೇಲೆ ಹಾಕಿರೋ ಸ್ಟಾ
ಒಟ್ನಲ್ಲಿ ನೀವು ಇಲ್ಲಿ ಬಂದಾದ್ಮೇಲೆ ಹಾಕಿರೋಂಥದ್ದು. ನೀವು ಫಸ್ಟಿಗೆ ಇಲ್ಲಿ ಬರ್ಬೇಕಾದ್ರೆ ಹೆಂಗಿತ್ತು ಜಾಗ?
ಏನಿಲ್ಲ, ಖಾಲಿ ಜಮೀನೆಲ್ಲ, ಏನ ಕಳೆ ಬೆ ಕಳೆ ಬೆಳ್ಕೊಂಡಿತ್ತು.
ಖಾಲಿ ಜಮೀನು, ಕಳೆ ಬೆಳ್ಕೊಂಡಿತ್ತು.
ಹ್ಞೂ ವೀಳ್ಯದೆಲೆ ನೋಡಿರಿ, ವೀಳ್ಯದೆ
ನಿಮಗೊಂದು ಕೃಷಿ ಮಾಡಬೇಕು ಅಂತ ಹೇಳಿ ಮನಸ್ಸು ಬಂದಿದ್ದಂಗೆ?
ಅದೇನೋ ಅದು ಗೊತ್ತಿಲ್ಲ ಅವಾಗ ಹೆಂಗೆ ಅಂತ, ಮನ್ಸು ಹೆಂಗೆ ಬಂತ ಗೊತ್ತಿಲ್ಲ, ಅದೇನೋ ಹಾಂ ಗೊತ್ತಾಗಲೇ ಇಲ್ಲ ನಮ್ಗೆ, ಮಾಡ್ದು ಗೊತ್ತಾಗೇ ಇಲ್ಲ.
ಗೊತ್ತಾಗ್ಲೇ ಇಲ್ಲ.
ಹಾಂ ಖುಷಿ ಕೊಟ್ಟಿದೆ.
ಬಟ್ ಖುಷಿ ಖುಷಿ ಕೊಟ್ಟಿದ್ಯಾ?
ಹಾಂ ಓ ಇವತ್ತೆಲ್ಲರೂ ಹಾಗಂತಾರೆ ಹೆಂಗೆ ಏನು.
ಕೃಷಿಗೆ ಖುಷಿ ಕೊಟ್ಟಿದ್ಯಾ
ಹ್ಞೂ ಹ್ಞೂ
ಅಲ್ವಾ? ಎಲ್ಲರೂ ಹೇಳಿದೆ ಅಲ್ವಾ ನಾವು ಇಲ್ಲಿ ತನಕ ಬಂದಿರೋದು.
<laughs> ಏನಿಲ್ಲ, ವೀಳ್ಯದೆಲೆ ಮನೆಗೆ ಮನೆಗೆ ಹ್ಞೂ ಮಾಡ್ಕೊಂತ.
ವೀಳ್ಯದೆಲೆ ಮನೆ ಮಟ್ಟಿಗೆ. ಹಾಂ ಹಾಂ. ಇದು ನಿಮ್ಮ ಅಡಿಕೆ ಒಂದು ಇದು.
ಹ್ಞೂ, ಇದು ಹದಿನೈದು ವರ್ಷ ಏನಾಗಿದೆ ಸರ್.
ಹಾಂ,
ಸುಮ್ಮನೆ ಅವಾಗ ಸ್ಟಾರ್ಟಿಂಗ್ ನೋಡೋಣ ಅಂತ.
ಇದಕ್ಕೆ ನೀರಿನ ವ್ಯವಸ್ಥೆ ತೆಂಗಿಗೆ ಮತ್ತು ಅಡಿಕೆಗೆ ಎರಡಕ್ಕೂ
ಬೋರ್ವೆಲ್ ಬೋರ್ವೆಲ್ಲು ಡ್ರಿಪ್ಪು, ಹನಿ ನೀರಾವರಿ ಹನಿ ನೀರಾವರಿ
ಹನಿ ನೀರಾವರಿ ಇದು ಮಾಡಿದ್ದೀರಾ? ಈ ಜೀವಾಮೃತನ ಅದನ್ನು ಹನಿ ನೀರಾವರಿಯಲ್ಲಿ ಕೊಡ್ತೀರಾ ಅಥವಾ ನೀವು ಕೈಯಲ್ಲಿ ಹಾಕ್ತೀರಾ? ಹೆಂಗೆ
ಜೀವಾಮೃತ ಇಲ್ಲ, ಸ್ಪ್ರೇ ಮಾಡ್ತೀವಿ.
ಸ್ಪ್ರೇ ಮಾಡ್ತೀರಾ?
ಹ್ಞೂ, ಸ್ಪ್ರೇ ಮಾಡ್ತೀವಿ.
ಎಷ್ಟು ಜಾಗದಲ್ಲಿ ಅಡಿಕೆ ಹಾಕಿದ್ದೀರಾ?
ಅಡಿಕೆ ಅಲ್ಲಿಗೆ ಮೂವತ್ತು ಕುಂಟೆ, ಮೂವತ್ತೈದು ಕುಂಟೆ ಮೂವತ್ತೈದು ಕುಂಟೆ.
ಮೂವತ್ತೈದು ಕುಂಟೆ, ಆಲ್ಮೋಸ್ಟ್ ಮುಕ್ಕಾಲು ಎಕರೆ.
ಹ್ಞೂ, ಮುಕ್ಕಾಲು ಎಕರೆದು.
ಹಾಂ, ಎಷ್ಟು ಗಿಡಗಳಿದ್ದಾವೆ ನಿಮ್ಮಲ್ಲಿ?
ಅಡಿಕೆ ಐನೂರಿದೆ ಐನೂರಿದೆ.
ಐನೂರು. ಸ್ವಲ್ಪ ಹಂಗಾರೆ ಹತ್ರ ಹತ್ರನೇ ಹಾಕಿದ್ದೀರಾ ಅವಾಗ?
ಅವಾಗ ಹತ್ತತ್ರನೇ, ನಮಗೇನು ಅದು ಇದು ಐಡಿಯಾ ಇರಲಿಲ್ಲ, ಏನೋ ಹಾಕಿದ್ದು.
ಹಾಂ
ಹಾಕಿರೋ ಹೊತ್ತಿಗೆ ನಾವು ಇವತ್ತ ಹಾಂ ಒಳ್ಳೆ ಆದಾಯ ಕಂಡಿದ್ದೀವಿ.
ಹಾಂ ಅಲ್ವಾ?
ಹ್ಞೂ, ನಮ್ಮನ್ನು ನೋಡಿ ಎಲ್ಲ ಇವತ್ತಿಲ್ಲಿ ಹಾಂ ಹ್ಞೂ ಗುರ್ತಿಸ್ತಾರೆ.
ಗುರ್ತಿಸ್ತಾರೆ.
ಅಂದರೆ ಓ ಏನ್ರಿ ಅವರು ಅಡಿಕೆ ಬೆಳೆದು ಕಾರಲ್ಲಿ ತಿರುಗಾಡ್ತಾರೆ. ಹಾಂ ಹ್ಞೂ,
ರೋಗಗಳು ಇಂಥವೇನಾರು ಕಂಡಿದ್ರಾ?
ಅಡಿಕೆಯಲ್ಲಿ ಏನು ರೋಗ ಅಂತ ಕಾಣ್ತಾ ಇಲ್ಲ ಸರ.
ನೀವು ಕಂಡಿದ್ರಾ?
ಅಡಿಕೆಯಲ್ಲಿ ಏನು ರೋಗ ಕಾಣ್ತಾ ಇಲ್ಲ ನಾವೇನು, ಏನಿಲ್ಲ,
ನಿಮ್ಮ ತೋಟದಲ್ಲಿ ಇಲ್ಲ? ಹಾಂ, ಎಲ್ಲವೂ ಚೆನ್ನಾಗಿದ್ದಾವೆ.
ಚೆನ್ನಾಗಿದೆ. ನಾವು ಅದೇ ಕೆಮಿಕಲ್ಸ್ ಹಾಕೋದಿಲ್ವಲ್ಲ, ಅದರಿಂದ ಹಾಂ ಮಾಮೂಲಿ ನಾಟಿ ಗೊಬ್ಬರ.
ಮುಂದಿನ ದಿನಗಳಲ್ಲಿ ಇದ್ರ ಮೇಲ್ಗಡೆ ಏನಾದ್ರು ಕಾಳೆ ಕಾಳುಮೆಣಸು ಅದು ಇದು ಹಬ್ಬಿಸ್ಬೇಕು ಅಂತ ಏನಾರು ಐಡಿಯಾ ಇದೆಯಾ?
ಕಾಳು ಮೆಣಸು ಹಾಕ್ತಾಯಿದ್ದೀವಿ, ಹಾಕಿದ್ದೀವಿ, ಸ್ವಲ್ಪ ಹಾಕ್ತಾಯಿದ್ದೀವಿ ಮತ್ತೆ.
ಈ ನೆಕ್ಸ್ಟ್ ಹಾಕ್ಬೇಕು ಅಂತ ಇದ್ದೀರಾ?
ಹ್ಞೂ, ಹಾಕ್ಬೇಕು, ತಂದಿದ್ದೀವಿ, ಗಿಡ ತಂದಿದ್ದೀವಿ, ಹಾಕಬೇಕು ಅಂತ.
ಹಾಂ ಹಾಂ. ಇದಕ್ಕೂ ನೀರು ಎಲ್ಲ ನಿಮ್ಮದು ಡ್ರಿಪ್ ಇರಿಗೇಷನೇ?
ಡ್ರಿಪ್ಪೇ ಎಲ್ಲ ಡ್ರಿಪ್ಪೇ ಇರುತ್ತೆ, ಅಡಿಕೆಗಳು ಡ್ರಿಪ್ಪೇ.
ಹಾಂ ಹೌದು. ಹಾಂ ಹಾಂ,
ಈಗ ಉಳುಮೆ ಮಾಡಬೇಕಲ್ಲ, ಅದರಿಂದ ಸ್ವಲ್ಪ ಎಲ್ಲ ಇದಾಗಿ ಬಿಡ್ತಾಯಿದ್ದೀವಿ.
ಎಲ್ಲ ತೆಗೆದಿಡ್ತಾ ಇದ್ದೀರಾ?
ನುಗ್ಗೆ ಬೆಳೀತಾ ಇದ್ದು ಮಾರ್ಕೆಟಲ್ಲಿ ಅವಾಗೆಲ್ಲ ನೂರು ರೂಪಾಯಿ ತನಕ ಹೋಗೋದು, ಕೆ ಜಿಗೆ ನೂರು ರೂಪಾಯಿ.
ಹಾಂ,
ಒಂದೊಂದು ಟೈಮು ಖಾಲಿ ಬಂದಿದ್ದೀವಿ ಟೊಮೆಟೊ ಬೆಳೆದು ಟೊಮೆಟೊ ಬೆಳೆದು ಬೆಂಗಳೂರಿಗೆ ಹೋಗಿ ಖಾಲಿ ಬಂದಿದ್ದೀವಿ.
ಟೊಮೊಟೊ ಬೆಳೆದು ಅಂದರೆ ತರಕಾರಿ ಬೆಳೆಯೋ ಸ್ಟೋರಿ ಇಲ್ಲಿ.
ಹ್ಞೂ, ಬೆಳೀತಾ ಇದ್ದಾಗ
ಏನದು ಸ್ಟೋರಿ?
ಅಷ್ಟು ವ್ಯಾಪಾರ ಆಗದೆ ಟೊಮೆಟೊ ಬೆಂಗಳೂರಿಗೆ ತಗೊಂಡೋಗಿ ವ್ಯಾಪಾರ ಆಗದೆ, ಬೆಂಗಳೂರು ನೂರೈವತ್ತು
ಖಾಲಿ ಬಂದಿದ್ವಿ ಅಂದರೆ ಇಲ್ಲಿಂದ ಬೆಂಗಳೂರಿಗೆ ತಗೊಂಡೋಗಿ, ಬೆಂಗಳೂರು ಎಷ್ಟು ದೂರ ಆಯ್ತದೆ ಇಲ್ಲಿಂದ? ನೂರೈವತ್ತು ಕಿಲೋಮೀಟರ್ ಇಲ್ಲಿಂದ ತಗೊಂಡೋಗಿ ಅಲ್ಲಿ ವ್ಯಾಪಾರ ಆಗದೆ ಹಂಗೆ ವಾಪಸ್ ಬಂದಿರಾ?
ವ್ಯಾಪಾರ ಆಗದೆ ನಾವು ಬರೀ ಕೈಲಿ ಬಂದಿದ್ದೀವಿ. ಬಸ್ ಚಾರ್ಜ್ಗೆ ಇಸ್ಕೊಂಡು ಅಲ್ಲೇ ಅರ್ಥ ಮಾರ್ಕೆಟಲ್ಲಿ.
ಇದು ರೈತರ ಕಷ್ಟಗಳು.
ಕಷ್ಟ, ರೈತರು ಕಷ್ಟ.
ಹಾಂ, ಈಗ ನೋಡಿ ಟೊಮೊಟೊ
ಹಾಂ ಹ್ಞೂ, ಎರಡು ಸಾವಿರ ರೂಪಾಯಿ ತನಕ ಹೋಗಿದೆ. ಹಾಂ ಹ್ಞೂ, ನಾ ಈಗ ಕ್ವಿಂಟಾಲ್ಗೆಲ್ಲ ಇಪ್ಪತ್ತೈದು ಕೆ ಜಿಗೆ, ಇಪ್ಪತ್ತೈದು ಕೆ ಜಿ ಬಾಕ್ಸ್ಗೆ ಎರಡು ಸಾವಿರ ತನಕ ನಮ್ಮ ಸ್ನೇಹಿತರೆ ನಮ್ಮ ಸ್ನೇಹಿತರೆ ಮಾರಾಟ ಮಾಡಿರು.
ಕ್ವಿಂಟಲ್ಗೆ. ಹೌದಾ? ಹಾಂ ಹಾಂ. ಅದೇ ನಾನು ಅದನ್ನೇ, ಈಗ ನೀವು ದುಡ್ಡಿಲ್ಲದೆ ವಾಪಸ್ ಬಂದ್ರಿ ಅಂತಾರಲ್ಲ, ಈ ಯೂಟ್ಯೂಬಲ್ಲೇ ತೋರಿಸ್ತಾ ಇರ್ತಾರೆ, ಟೊಮೊಟೊ ಬೆಳೆದ್ಬಿಟ್ಟು ಲಕ್ಷ ಗಳಿಸ್ಬಿಟ್ಟ ಅಂತ ಹೇಳ್ಬಿಟ್ಟು.
ಓ ಹ್ಞೂ ಹ್ಞೂ ಸೂರ್ಯದ ಲಕ್ಷ ಈ ನಮ್ಮ
ಅದನ್ನ ನೋಡಿದಾಗ ಈ ರೈತರ ಕೆಲವ್ರ ಕಷ್ಟಗಳು ಅಲ್ವಾ?
ಹ್ಞೂ ಈಗ ನಮ್ಮ ಸ್ನೇಹಿತರು ನಾವು ಜೊತೆ ನಮ್ಮ ಸ್ನೇಹಿತರು ನಾವು ಜೊತೆಲೇ ಬೆಳೀತಾ ಇದ್ದು ಟೊಮೆಟೊ.
ನೀವು ಬಹುಶಃ ಅದೇ ಕಾರಣ ಅನ್ಸುತ್ತೆ. ಹಾಂ,
ಅವರು ಈಗ ಲಕ್ಷಗಟ್ಟಲೆ ಆಗಿದ್ದಾರೆ, ಲಕ್ಷಾಧೀಶರಾಗ್ಯಾರೆ.
ಹೌದಾ?
ಹಾಂ, ಅವ್ರಂದ್ರೆ ಏನಿಲ್ಲ, ಮೂವತ್ತು ಸಾವಿರ ಗುಣಿ ಐವತ್ತು ಸಾವಿರ ಗುಣಿ ಹಾಕ್ತಾರೆ.
ಹಾಂ
ಅದರಿಂದ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆದ್ರೆ ಈ ಸಲ ಲಾಸ್ ಆಯ್ತು ಅವ್ರಿಗೆ.
ಹಾಂ ಹಾಂ.
ಹಾಂ, ಒಂದು
ಅಲ್ಲ, ಈಗ ನಾನು ನೀವು ತರಕಾರಿ ಬೆಳೀತಾ ಇದ್ರಿ, ತರಕಾರಿಯಿಂದ ಈ ತೋಟಗಾರಿಕೆ ಬೆಳೆಗಳಿಗೆ ಬಂದ್ರಿ,
ಹ್ಞೂ ಹ್ಞೂ
ನಿಮಗೇನು ಅನ್ಸುತ್ತೆ, ಈ ಏಕಪದ್ಧತಿ ತರಕಾರಿ ಬೆಳೆ ಒಳ್ಳೇದಾ ಅಥವಾ ತೋಟಗಾರಿಕೆ ಬೆಳೆ ಒಳ್ಳೇದಾ?
ಮಿಶ್ರ ಮಿಶ್ರ ಬೆಳೆ ಬೆಳೆಯೋದು ಒಳ್ಳೆಯದು.
ಅಂದ್ರೆ ತೋ ಅಂತರ್ ಬೆಳೆ ತೋಟದೊಳಗೆ ಎಕ್ಸ್ಟ್ರಾ ಇನ್ನೊಂದು ಬೆಳೆ ಹಾಕೊಂಡು ಬೆಳೆಯೋದು ಒಳ್ಳೇದು.
ಅಂತರ್ ಬೆಳೆ ತೆಂಗು ಹ್ಞೂ ತೋಟದೊಳಗೆ ಅನ್ ಬೆಳೆ ಹಾಕ್ಕೊಂಡು ಬೆಳೆಯೋದೇ ಒಳ್ಳೆಯದು. ಈಗ ಒಂದೇ ನಾವು ಇದು ಮಾಡ್ಕೊಂಡಿದ್ರೆ ಕಷ್ಟ ಆಗುತ್ತೆ,
ಈ ಬರೀ ಟೊಮೊಟೊ ಬರೀ ಇದು ಅಂತ ಹೇಳಿದ್ರೆ ಕಷ್ಟ ಆಯ್ತದೆ.
ಕಷ್ಟ ಆಗುತ್ತೆ.
ಇದು ಹಸುವಿನ ಕೊಟ್ಟಿಗೆ.
ಹಸುವಿನ ಕೊಟ್ಟಿಗೆ ನಾವು ಲೋಕಲ್ ಹಸುಗಳೇ ಸಾಕಿದ್ದೀವಿ.
ಹಾಂ ಹಾಂ ಹಾಂ
ಮೇವು ಕಟ್ ಮಾಡೋಕ್ಕೆ,
ಹಾಂ ಚಾಪಿಂಗ್ ಮಿಷಿನು.
ಹ್ಞೂ ಹಾಲು ಕರಿಯೋಕ್ಕೆ,
ಹಾಂ ಹಾಂ ಓ, ಹಾಲು ಕರಿಯೋಕ್ಕೂ ಮಿಷಿನ್ಗಳನ್ನ ಇದು ಮಾಡಿದಿರ.
ಹಾಲು ಕರಿಯೋಕ್ಕೆ ಮಿಷನ್ನು
ಇದನ್ನೇನು ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಜಾಗ ಇಟ್ಟಿರೆ?
ಕಲೆಕ್ಟ್ ಮಾಡ್ಕೊಳಕ್ಕೆ ಇದು ಮಾಡ್ಕೊಂಡಿದ್ದೀವಿ, ಒಂದು ಡ್ರಮ್ ಇಟ್ಕೊಂಡಿದ್ದೀವಿ.
ಹಾಂ ಹಾಂ ಹೌದಾ?
ಹ್ಞೂ ಡ್ರಮ್ ಇಟ್ಕೊಂಡಿದ್ದೀವಿ.
ಇದು ನೆಕ್ಸ್ಟ್ ಜೀವಾಮೃತ ಅದು ಇದು ಏನಾರು ಮಾಡ್ತೀರಾ ಹೇಗೆ?
ಮಾಡ್ತೀವಿ, ಜೀವಾಮೃತ ಮಾಡ್ತೀವಿ.
ಇದರಲ್ಲಿ ಇನ್ನು ಗೋಬರ್ ಗ್ಯಾಸು ಇಂಥವೇನ ಏನು ಮಾಡಿಲ್ಲ?
ಈಗ ಮಾಡಬೇಕು ಅಂತ ಗೋಬರ್ ಗ್ಯಾಸು ಮಾಡೋಕ್ಕೆ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಮಾಡಲೇ ಮಾಡಬೇಕು ಅಂತ ಇದು ಮಾಡ್ತಾಯಿದ್ವಿ.
ಗೋಬರ್ ಗ್ಯಾಸ್ ನೆಕ್ಸ್ಟ್ ಮಾಡಬೇಕು. ಹಾಂ ಹಾಂ
ನಾವು ನಮ್ಮ ರಕ್ಷಣೆಗೋಸ್ಕರ ನಾಯಿ ಸಾಕಿದ್ದೀವಿ. ಆದರೂ ಇಲ್ಲಿ ಚಿರತೆ ಬಂದು ಡೈಲಿ ಅಟ್ಯಾಕ್ ಮಾಡುತ್ತೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಬೋನು ಇಟ್ಕೊಂಡು ನಾಯಿ ಸೇಫ್ ಮಾಡ್ಕೊಂಡಿದ್ದೀವಿ. ಆದರೂ ಅನಿವಾರ್ಯವಾಗಿ ಆಚೆ ಇದ್ದಾಗ ಯಾ ನಮಗೆ ಗೊತ್ತಿಲ್ದಂಗೆ ಯಾವ್ದಾರ ಮಾಯದಲ್ಲಾರು ಬಂದು ಚಿರತೆ ಅಟ್ಯಾಕ್ ಮಾಡ್ಕೊಂಡು ಹೋಗುತ್ತೆ. ಹಿಂಗೆ ಸುಮಾರು ಒಂದು ಏಳೆಂಟು ಏಳೆಂಟು ಮರಿ ಹೋಗಿದೆ ನಮಗೆ.
ಏಳೆಂಟು ಓ
ಹ್ಞೂ ನಮಗೆ ಮನೆ ಬಾಗಿಲಿಗೆ ಬಂದು ಒಂದು ಸಲ ಅಟ್ಯಾಕ್ ಮಾಡ್ಕೊಂಡು ಹೋಗಿದೆ.
ಹಾಂ ಹಾಂ
ನಾಯಿ ಮನೆ ಬಾಗಿಲು ಚೀಲದ ಮೇಲೆ ಮಲಗಿರುತ್ತೆ, ಲೈಟ್ ಇದ್ದರೂ ಬಂದು ಅಟ್ಯಾಕ್ ಮಾಡ್ಕೊಂಡು ಹೋಗಿದೆ. ಹ್ಞೂ ಹ್ಞೂ ಕಾಡು ಪ್ರಾಣಿಗಳು ಒಳ್ಳೆ ನಮ್ಮದು ಸಾಕಿ ಅಗಲತ್ತಿಲ್ಲ, ಅಗಲತ್ತೆಂದೂ ಇದಿಲ್ಲ.
ಒಟ್ಟಿನಲ್ಲಿ ಚಿರತೆಗಳಿಗೆ ಇಲ್ಲೊಂಥರ ಒಳ್ಳೆ ಇದಾಗಿದೆ. ಒಟ್ಟಿನಲ್ಲಿ ಅಗ್ಲಲ್ ಅಗ್ಲಲ್ಲಿ ಬಂದಿಲ್ಲ.
ನಾವು ಸಾಕಿದ್ದೀವಿ, ನಾವೇ ಸಾ ಕೆಲವರೆಲ್ಲ ಸಾಕಿದ್ದೀರಾ ಅಂತಾರೆ ನಮ್ಮನ್ನೇ ಚಿರತೆ.
ಹಾಂ.
ಇದುವರೆಗೂ ನಮ್ಮ ತೋಟದ ಮಾಹಿತಿ ಏನು ಬೆಳೆ ಇದೆ ಎಲ್ಲ ಮಾಹಿತಿ ಕೊಟ್ಟಿರ್ತೇನೆ. ಅದರ ಬಗ್ಗೆ ಹೆಚ್ಚಿನ ಇನ್ನೂ ಮಾಹಿತಿ ಬೇಕಾದರೆ ನನ್ನ ಫೋನ್ ನಂಬರು, ಅಡ್ರೆಸ್ಸು ಎಲ್ಲ ಕೊಟ್ಟಿರುತ್ತೇನೆ. ನೀವು ಬೇಕು ಬೇಕಾದರೆ ಸಂಪರ್ಕ ಮಾಡಬಹುದು. ನಮಸ್ಕಾರ, ಧನ್ಯವಾದಗಳು.